ಆದಂಥ ಶ್ರೀಯುತ ಗುನ್ಕಾ ಸರ್ ಅವರೇ, ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿದಂತಹ ಚಿಂತಕರು, ಅಂಕಣಕಾರರು, ಅವರ ಹಿಂದೆ ತುಂಬ ನುಡಿಗಳಿವೆ, ತುಂಬ ವಾಗ್ಮಿಗಳು, ದೊಡ್ಡ ಮನುಷ್ಯರು ಶ್ರೀಯುತ ನಾರಾಯಣ್ ಯಾಜಿಯವರೇ,
ಹೊನ್ನಾವರದ ತಾಲೂಕಾ ಮಟ್ಟದ ಹನ್ನೊಂದನೇ ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯಕ್ರಮ.
ಎಲ್ಲ ವೇದಿಕೆ ಮೇಲಿರುವಂತಹ ಮಹಾನುಭಾವರೇ, ನಾನು ಕೊಟ್ಟಂಥ ವಿಷಯ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಹೊನ್ನಾವರದ ಕೊಡುಗೆ. ನಾನು ಪ್ರಪ್ರಥಮವಾಗಿ ಪದ್ಮಶ್ರೀ ವಿಜೇತರಾದಂಥ ನಮ್ಮ ಈ ಭಾಗದಲ್ಲಿ ಬೆಳೆದಂತಹ ಶ್ರೀಯುತ ಅನಂತ್ ನಾಗರವರನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ. ಅವರ ಕೊಡುಗೆ ಅತ್ಯಮೂಲ್ಯವಾದಂಥದ್ದು. ಹಾಗೆ ಈ ಭಾಗದ ಅಪರೂಪದ ಸಾಮವೇದಿ ವಿದ್ವಾಂಸರನ್ನ ಈ ಸಂದರ್ಭದಲ್ಲಿ ಸ್ಮರಿಸಿ ಅವರ ಚರಣಾರವಿಂದಕ್ಕೆ ನಮಸ್ಕರಿಸ್ತೇನೆ. ಈ ಕವಲಕ್ಕಿ ಭಾಗದ ಹೆಣ್ಣಿನ ಪರವಾಗಿ ಬರೆದಂತಹ ಡಾಕ್ಟರ್ ಅನುಪಮರವರನ್ನು ಈ ಸಂದರ್ಭದಲ್ಲಿ ಗೌರವಯುತವಾಗಿ ಸಂಬೋಧಿಸ್ತೇನೆ. ಹೀಗೆ ವೇದಿಕೆಯ ಯಾವುದೋ ಭಾಗದಲ್ಲಿ ಅವ್ಯಕ್ತವಾಗಿರುವಂತಹ ಚೈ ಜೀವಿಗಳನ್ನು ಹಾಗೂ ವೇದಿಕೆಯ ಮುನ್ ಮುಂಭಾಗದಲ್ಲಿ ಮತ್ತು ವೇದಿಕೆಯಲ್ಲಿ ಆಸೀನರಾದಂತಹ ಮಹನೀಯರು ಈ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ತುಂಬ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಉದಾಹರಣೆಗೆ ನಮ್ಮ ಜಿಲ್ಲೆನೇ ಅತ್ಯಂತ ಪ್ರಭಾವಿತವಾದಂಥ ಜಿಲ್ಲೆ, ಕರ ನಿರಾಕರಣೆಯ ವೀರಭೂಮಿ. ದಿನಕರ್ ದೇಸಾಯಿ ಅವರು ಆ ಗ್ರಾಮೀಣ ಗ್ರಾಮೀಣ ಭಾಗದಲ್ಲಿ ಶಾಲೆಯನ್ನು ಕಟ್ಟಿ ಶಿಕ್ಷಣವನ್ನು ನೀಡಿದಂತಹ ಮಹಾನುಭಾವರು. ಜಿಲ್ಲೆಯಲ್ಲಿ ಹೊನ್ನಾವರ ಅನ್ನುವಂಥದ್ದು ಅತ್ಯಂತ ಹೊನ್ನಿನ ಮಣಿಯ ಈ ಊರು ಹೊನ್ನಾವರ. ಪೋರ್ಚುಗೀಸರನ್ನ ವಿರೋಧಿಸಿ ಹೋರಾಟ ಮಾಡಿ ಯುರೋಪ್ ಖಂಡದ ಜನರೊಂದಿಗೆ ವಾಣಿಜ್ಯ ನೈಪುಣ್ಯತೆಯನ್ನು, ಸಾಮರ್ಥ್ಯವನ್ನು ಮೆರೆದು ಸುಮಾರು ಐವತ್ತು ವರ್ಷಗಳ ಕಾಲ ಈ ಮಲೆನಾಡು ಮತ್ತು ಕರಾವಳಿ ಪ್ರದೇಶವನ್ನು ಆಳಿದಂತಹ ಚೆನ್ನಭೈರಾದೇವಿ ಅವಳ ಕೊಡುಗೆ ಎಷ್ಟುಂಟು. ಈ ಶರಾವತಿ ನದಿಯ ಆರಂಭದಲ್ಲಿ ಶರಾವತಿ ನದಿ ಭೌತಿಕವಾದಿ ಬೆಳಕನ್ನು ಕೊಟ್ಟರೆ, ಶರಾವತಿ ನದಿ ಸೇರುವ ಈ ಸಂಗಮದಲ್ಲಿ ಭೌತಿಕವಾದಂಥ ಬೆಳಕನ್ನು ಹೊನ್ನಾವರದ ಎಷ್ಟೋ ಜನ ನೀಡಿದ್ದಾರೆ. ಹೊನ್ನಾವರ ಹೊನ್ನಿನ ಮಣಿಗಳ ತವರೂರು. ನನ್ನ ಮುಂದೆ ತಲಕಣಿ ಸಾಹೇಬರಿದ್ದಾರೆ, ಡಾಕ್ಟರ್ ಶ್ರೀಪಾದ್ ಶೆಟ್ಟರಿದ್ದಾರೆ, ಸುಧಾ ಭಂಡಾರಿ ಅವರಿದ್ದಾರೆ, ಡಾಕ್ಟರ್ ಎಚ್ ಡಿ ಹೆಗಡೆ ಕಣ್ಣಿಯವರಿದ್ದಾರೆ, ಎನ್ ಜಿ ಹೆಗಡೆ ಅಪ್ಪಗಾಲ್ರವರಿದ್ದಾರೆ. ಸಾಹಿತ್ಯ ಕ್ಷೇತ್ರದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಅತ್ಯದ್ಭು ಅತ್ಯದ್ಭುತವಾದಂತಹ ಸಾಧನೆ ಮಾಡಿದಂಥ ಸಾಧಕರಿದ್ದಾರೆ. ನಾರಾಯಣ ಯಾಜಿಯವರಿದ್ದಾರೆ ಇಲ್ಲಿ. ಇವರೆಲ್ಲರೂ ಕೂಡ ಐಕನ್ಗಳು. ಇವರೆಲ್ಲ ಈ ಕ್ಷೇತ್ರಕ್ಕೆ ಕೊಟ್ಟಂತಹ ಕೊಡುಗೆ ಅಪಾರವಾದಂಥದ್ದು. ಒಂದು ಮಾತಿದೆ, ಯದ್ಯದಾ ಚರತಿ ಶ್ರೇಷ್ಠಸ್ತೆ ದೇವತರೋ ಜನಃ ಸ ಯತ್ ಪ್ರಮಾಣಂ ಕುರುತೆ ಲೋಕಸ್ತದ ಅನುವರ್ತತೆ ಅಂತೇಳಿ. ಸಮಾಜದಲ್ಲಿ ಆದರ್ಶ ವ್ಯಕ್ತಿಗಳ ಸಂಖ್ಯೆ ಜಾಸ್ತಿ ಆದಾಗ ಆ ಆದರ್ಶ ವ್ಯಕ್ತಿಗಳನ್ನು ನೋಡ್ತಾ ನೋಡ್ತಾ ಈ ಯುವ ಮಣಿಗಳು, ಯುವಕರು, ಬಾಲ ಬಾಲಕರು ಅವ್ರು ಬೆಳೆಸ್ಕೋತಾರಂತೇಳಿ ಬೆಳಕನ್ನು ಪಡೆಯುವಂಥದ್ದು. ಆದ್ರಿಂದ ಇಂತಹ ಆದರ್ಶ ವ್ಯಕ್ತಿಗಳು ಜಾಸ್ತಿ ಆದಾಗಲೇ ಸಾಂಸ್ಕೃತಿಕ ಕೊಡುಗೆ ಚೆನ್ನಾಗಿ ಆಗ್ತದೆ. ಇನ್ನು ಯಾಕೆ ಕೊಡುಗೆ ಪ್ರಾಮುಖ್ಯತೆ ಅನ್ನುವಂಥದ್ದು, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸಾಹಿತ್ಯ ಇರ್ಬೋದು, ನಾಟಕ ಇರ್ಬೋದು, ವಿವಿಧವಾದಂಥ ಹಬ್ಬಗಳು, ಆಚರಣೆಗಳು, ಸಾಹಿತ್ಯ, ಇದು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಈ ಕೊಡುಗೆಯಿಂದ ಅವ್ಯಕ್ತವಾಗಿ ನಾವು ಏನನ್ನು ಪಡಿಬೋದು. ನೀತಿ ಇಲ್ಲದ ಶಿಕ್ಷಣ, ಭೀತಿ ಇಲ್ಲದ ಶಾಸನ, ಸಂಸ್ಕೃತಿ ಸಂಸ್ಕಾರ ಇಲ್ಲದ ಜೀವನ ಸ್ವಾರ್ಥ ಸಾಧನೆಗೆ ಸಿಂಹಾಸನ ಅಂತೇಳಿ. ಶಿಕ್ಷಣದಲ್ಲಿ ನೀತಿ ಬೇಕು. ನೀ ನೈತಿಕತೆ ಇಲ್ಲದಂಥ ಶಿಕ್ಷಣ ನಾವು ಮಕ್ಕಳಿಗೆ ಕೊಟ್ಟರೆ, ಅಮೇರಿಕದಲ್ಲಿ ಟವರನ್ನು ದೂಡಾಕ್ದಂಥವರು ಕೂಡ ವಿದ್ಯಾವಂತರೇ, ಆದರೆ ಅದ್ರಲ್ಲಿ ಏನು ಕೊರತೆ ಇತ್ತು ಅಂತಂದರೆ ನೀತಿಯ ಕೊರತೆ ಇತ್ತು. ಇನ್ನು ನಮ್ಮ ಸಂವಿಧಾನವನ್ನು ಅಂಗೀಕರಿಸಿದ್ದೇವೆ, ಆದರೆ ಅಲ್ಲಿ ಭೀತಿ ಇಲ್ಲದೆ ಇದ್ದರೆ, ಆ ಸಂವಿಧಾನದ ಬಗ್ಗೆ ನಮಗೆ ಗೌರವ ಇಲ್ಲದೆ ಇದ್ದರೆ, ಭೀತಿ ಇಲ್ಲದೆ ಇದ್ದರೆ ಆ ಸಂವಿಧಾನವನ್ನು ಧಿಕ್ಕರಿಸಿ ಅರಾಜಕತೆ ಉಂಟಾಗ್ತದೆ. ಹಾಗೆ ಜೀವನದಲ್ಲೂ ಕೂಡ ಸಂಸ್ಕಾರ ಸಂಸ್ಕೃತಿಯನ್ನು ನಾವು ರೂಢಿ ಮಾಡಿಕೊಂಡಾಗ, ಅದು ಈ ಪ್ರಜೆಗಳಲ್ಲಿ ಹಾಸುಹೊಕ್ಕಾದಾಗ, ಆಗ ಅದು ಅವ್ಯಕ್ತವಾದದ್ದು, ಕಣ್ಣಿಗೆ ಕಾಣುವಂಥದ್ದಲ್ಲ. ಒಂದು ಪುಸ್ತಕ ಕಣ್ಣಿಗೆ ಕಾಣ್ತದೆ, ಆದರೆ ಆ ಪುಸ್ತಕವನ್ನು ಓದಿದಾಗ ಆ ಬೌದ್ಧಿಕತೆ ನಮ್ಮನ್ನು ಪರಿವರ್ತನೆ ಮಾಡಿದಾಗ ಅದು ಕೊಡುಗೆ. ಒಂದು ಮಣ್ಣು ಪ್ರಕೃತಿ ಆದರೆ ಮಣ್ಣಿನಿಂದ ಮಾಡಿದಂಥ ಒಂದು ಮೂರ್ತಿ ಅದು ಸಂಸ್ಕೃತಿ. ಅದನ್ನು ಕೈಕಾಲು ಭಂಜನೆ ಮಾಡಿದ್ರೆ ಅದು ವಿಕೃತಿ ಆಗ್ತದೆ.